ನಮ್ಮಣ್ಣ ಇವರೇ ಅಷ್ಟೇ, ಏನಂತೀರ? ನಮ್ಮ ಮನ್ಸು ಅದು ಸೊಲ್ಲೆ.
ಸ್ವಲ್ಪ
ಸೊಲ್ಲೆ. ನಮ್ಮ ಮನ್ಸು ನಮ್ಮಣ್ಣ ಎಲ್ಲಾರ್ಗೂ ಒಳ್ಳೇದು ಮಾಡ್ತಾರೆ ಅಷ್ಟೇ, ಏನಂತೀರ?
ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲಲ್ಲಿ.
ಅಕ್ರಮ ಸಂಬಂಧ.
ಅಕ್ರಮ ಸಂಬಂಧ.
ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡ ಹೆಂಗಿದ್ದಾನೆ ಗಬ್ಬರ್ ಸಿಂಗ್, ಹೆಂಗಿ ಗುರು ಹುಳಿ ಉಳಿದಂಗ ನೋಡ ಹೆಂಗ್ ನೋಡ್ತಾವನೆ. ಇನ್ ಸ್ವಲ್ಪ ದೊಡ್ಡನಾಗ್ಲಿ ಊರ್ನೇ ಆಟ ಆಡಿಸ್ತಾನೆ ಇವನು. ನೋಡಕ್ ಸಾಮಾನ್ಯ ಅಲ್ಲಪ್ಪ ಇವನು. ಬೆಳೆಸ್ತಾ ಇದೀವಿ, ಬೆಳೆಸ್ತಾ ಇದೀವಿ, ಹುಳಿನ ಬೆಳೆಸ್ತಾ ಇದೀವಿ, ನೋಡಲ್ಲಿ ಬೆಳೆಸ್ತಾ ಇದೀವಿ, ಇವಾಗಿನಿಂದ ಬೆಳೆಸ್ತಾ ಇದೀವಿ. ಮುಂದೆ ಮುಂದೆ ಐತಿ ನಿಮ್ಗೆಲ್ಲ ಮಾರಿ ಹಬ್ಬ. ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ ಶೇರ್ ಮಾಡ್ರು.
ಇನ್ನೊಂದ್ಸಲ ಹೇಳು, ಬೇಗ ಬೇಗ ಬೇಗ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ನೀವು ನಮ್ಮ ಹತ್ರ ಹೇಳೋಕ್ಕಾಗುತ್ತಾ ಗಾಡಿ ಹಿಂದೆ ಎಂತಕ್ಕೆ ಓಡ್ತೀರಾ ಅಂತ?
ಸರ್, ಇದು ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದಿರೋ ಸಾಂಪ್ರದಾಯಿಕ ಆಚರಣೆ ಸರ್. ನಾವ್ ಯಾವತ್ತೂ ನಾವು ಬಂದಿರೋ ಹಾದಿನ ಮರಿಬಾರ್ದಂತೆ, ಅದಕ್ಕೋಸ್ಕರ ನಾವು ಪ್ರತಿದಿನ ಈ ಆಚರಣೆ ಮಾಡ್ತಾನೆ ಇರ್ತೀವಿ ಸರ್.
तेजस्वी लोग हैं हमारे पास।
कौन है ये लोग?
ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗನ ಯಾವೂರಲ್ಲ ನಿಂದು?
ತಟ್ಕೋ ತಡ್ಕೋಬೇಕು, ಹಾಲ್ಯಾಳ್ ಹಿಡ್ಕೋಬೇಕು, ಹಿತ್ತಲಕ್ಕ ಕರಿಬೇಡ ಮಾವ.
ಇಲ್ಲ ಸುಳಿ ಮಗ, ನನ್ನ ಹಿತ್ತಲ ಕರ್ಕೊಂಡು ಕೋಲಾಟ್ ಗಿಲಾಟ್ ಆಡಮೇನೋ.
ಲೇ ಆನಂದ, ಬಾರೋ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹೊಸಕೋಟೆಗೆ ಹೋಗಿ ಬಿರಿಯಾನಿ ತಿನ್ನೋಣ. ಹೊಸಕೋಟೆ ಬಿರಿಯಾನಿ ಅಂದ್ರೆ ಫೇಮಸ್ ಅಲ್ಲ, ಬಾರ ಹೋಗೋಣ. ಕ್ರಿಕೆಟ್ ಆಡ್ಬೇಡುವ, ಆಡಿ ಆಡಿ ಆಡಿ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಗೊತ್ತೀಯಾ? ಬಾರ ಹೋಗಿ ಹೊಟ್ಟೆ ತುಂಬ ಊಟ ಮಾಡೋಣ ಇವತ್ತು ಬಿರಿಯಾನಿ ಭಾನುವಾರ.
ಬರ್ಬೇಕು ಬರ್ಬೇಕು ಅಕ್ಕನ ಬರ್ತಡಿಗೆ, ಕಾಡು ಕೊಳ್ಳಿಕ್ ಹೋಗ್ತಾ ಇದ್ದೆ ಅಕ್ಕನ ಬರ್ತಡಿಗೆ. ಚಕ್ಕಂ ಚಕ್ಕಂ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಗಿಫ್ಟ್ ಕೊಡೋಣ, ನಾವು ಎಲ್ಲರೂ ಸೇರ್ಕೊಂಡು ಪೈಸೆ ಕೊಡೋಣ. ಚಕ್ಕಂ ಚಕ್ಕಂ ಆ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಚಿಕನ್ ಮಾಡೋಣ.
ಅಕ್ಕನ ಬರ್ತಡೆಗೆ ಪಾರ್ಟಿ ಕೊಡ್ಸೋಣ, ನಾವು ನೆಂಟರಿಗೂ ಊಟವನ್ನು ಹಾಕಿ ಬಿಡೋಣ. ಕೊಕ ಸಟ್ ಪಟ್ ಟುಡುಂ ಅಡುಡುಂ ಡುಡುಂ ಡುಡುಂ ಕೊಕ ಸಟ್ ಪಟ್ ಟುಡುಂ.